ನಮಸ್ಕಾರ. ಪೈಲ್ಸ್ ಬಗ್ಗೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳ್ಕೊಂಡಿದ್ದೀರಾ. ಆದ್ರಿಂದ ನಿಮಗೆ ಸುಲಭವಾಗಿ ಅರ್ಥ ಆಗಲಿ ಅಂದ್ಬಿಟ್ಟು ಟಿಪ್ಸ್ ಥರ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅವುಗಳೇನು ಅಂತ ನೋಡಿ. ಗುದದ್ವಾರದಲ್ಲಿರುವ ರಕ್ತನಾಳಗಳು ಉಬ್ಬಿಕೊಂಡಿರುವುದೇ ಪೈಲ್ಸ್. ಇವುಗಳ ಮೇಲೆ ನೀವು ಮಲವಿಸರ್ಜನೆ ಮಾಡಿದಾಗ ಬ್ಲೀಡಿಂಗ್ ಆಗುತ್ತೆ ಮತ್ತು ಕಡಿತ ಬರುತ್ತೆ, ಕೂತ್ಕೊಂಡಾಗ ಚುಚ್ಚಿದ ಅನುಭವ ಆಗುತ್ತೆ. ಮಲಬದ್ಧತೆ ಅಥವಾ ಬೇದಿ, ಬೇದಿಯಿಂದ ಆಗಲ್ಲ ಅನ್ಕೊಂಡಿರ್ತಾರೆ ಸುಮಾರು ಜನ, ಬೇದಿಯಿಂದನೂ ಆಗುತ್ತೆ. ಗರ್ಭಿಣಿಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಆಗುತ್ತೆ ಮತ್ತು ಗರ್ಭಿಣಿ ಮಲಬದ್ಧತೆ ಆಗೋದ್ರಿಂದ ಅವರಿಗೆ ಆ ಚಾನ್ಸಸ್ ಜಾಸ್ತಿ. ಮತ್ತು ಅತಿಯಾಗಿ ಭಾರವನ್ನು ಎತ್ತುವವರಿಗೆ ಮತ್ತು ಕುಳಿತುಕೊಂಡೇ ಕೆಲಸ ಮಾಡುವವರಿಗೆ ಇದು ಜಾಸ್ತಿ ಬರುತ್ತೆ. ಬರ್ದಿರೋ ಥರ ಏನು ಮಾಡ್ಬೋದು ಅಂದರೆ ಫೈಬರ್ ಅಂಶಗಳಿರುವ ಆಹಾರ ಮತ್ತು ನೀರನ್ನು ಜಾಸ್ತಿ ತಗೋಬೇಕು. ಫೈಬರ್ ಅಂದರೆ ಏನಪ್ಪ? ಫೈಬರ್ ಅಂದರೆ ಕನ್ನಡದಲ್ಲಿ ನಾರಿನ ಅಂಶ ಅಂತ ಕರೀತಾರೆ. ಇದು ಒಂದು ರೀತಿಯ ಕಾರ್ಬೋಹೈಡ್ರೇಟ್. ಅರೆ ಕಾರ್ಬೋಹೈಡ್ರೇಟ್ ಅಂದರೆ ಶುಗರ್ ಅಲ್ವಾ? ಮತ್ತೆ ಡಯಾಬಿಟಿಸು, ವೆಯ್ಟ್ ಲಾಸ್ ಮತ್ತು ಮಲಬದ್ಧತೆಗೆ ಹೇಗಪ್ಪ ಆಗುತ್ತೆ? ಅದೇ ಇದರ ಸ್ಪೆಷಾಲಿಟಿ. ಇದು ಕಾರ್ಬೋಹೈಡ್ರೇಟ್ ಆಗಿದ್ರು ಇದರಲ್ಲಿ ಯಾವುದೇ ಕ್ಯಾಲೋರೀಸ್ ಇಲ್ಲ, ನಿಧಾನವಾಗಿ ಜೀರ್ಣ ಆಗುತ್ತೆ. ದೊಡ್ಡ ಕರುಳಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಂಡಿರೋದ್ರಿಂದ ಮಲಬದ್ಧತೆ ಆಗದಂತೆ ಇದು ತಡೆಯುತ್ತೆ. ಕ್ಯಾಲೋರೀಸ್ ಇಲ್ಲದೆ ಇರೋದ್ರಿಂದ ಇದು ವೆಯ್ಟ್ ಲಾಸ್ ಅವ್ರು ತಗೋಬೋದು ಮತ್ತು ಶುಗರ್ ಪೇಷಂಟ್ಸ್ ತಗೋಬೋದು. ನಿಧಾನವಾಗಿ ಜೀರ್ಣ ಆಗೋದ್ರಿಂದ, ಹೊಟ್ಟೆ ಹಸಿವು ಕಡಿಮೆ ಆಗೋದ್ರಿಂದ ನೀವು ಆಹಾರ ತಗೊಳ್ಳೋದು ಕೂಡ ಕಡಿಮೆ ಆಗುತ್ತೆ. ಈಗ ಅರ್ಥ ಆಯ್ತಾ ಫೈಬರ್ ಅಂದ್ರೆ ಏನು ಅಂತ? ಫೈಬರ್ ಯಾವ್ದ್ರಲ್ಲಿ ಜಾಸ್ತಿ ಇದೆ? ಝೈಲಿಯಂ ಹಸ್ಕಲ್ಲಿರುತ್ತೆ. ಪೂರ್ತಿಯಾಗಿ ಹಣ್ಣು ಸೇವಿಸಿದ್ರೆ ಅಕ್ಕಿ ಮತ್ತು ಗೋಧಿ ಹೊರಭಾಗದಲ್ಲಿ ಪಾಲಿಶ್ ಮಾಡಿರೋ ಅಕ್ಕಿ ಮತ್ತು ಮೈದಾದಲ್ಲಿ ಕಾರ್ಬೋಹೈಡ್ರೇಟ್ಸ್ ಬಿಟ್ಟರೆ ಏನು ಇರಲ್ಲ, ನಿಮ್ಗೇನು ಫೈಬರ್ ಸಿಗಲ್ಲ. ನೀರು ಮಿನಿಮಮ್ ಡೈಲಿ ಮೂರು ಲೀಟ್ರ್ ಕುಡಿಬೇಕು. ನೀರು ಎಷ್ಟು ಕುಡಿದ್ರಿ ಅನ್ನೋದಕ್ಕಿಂತ ನಿಮಗೆ ಮಿನಿಮಮ್ ಒಂದೂವರೆ ಲೀಟ್ರು ಯೂರಿನ್ ಹೊರಗಡೆ ಬರಬೇಕು. ಈಗ ಬೆವರು ಬಂದು ಶೆಕೆಯಾಗಿ ಶರೀರದಲ್ಲಿ ನೀರು ಡ್ರೈ ಆದರೆ ಅವಾಗ ನಿಮ್ಗೆ ಯೂರಿನ್ ಜಾಸ್ತಿ ಬರಲ್ಲ, ದೊಡ್ಡ ಕರಳಿಗೂ ನೀರು ಜಾಸ್ತಿ ಹೋಗಲ್ಲ, ಅದರಿಂದ ಅಷ್ಟು ಪ್ರಯೋಜನ ಆಗಲ್ಲ. ನೀರು ಎಷ್ಟು ಕುಡಿದ್ರಿ ಅನ್ನೋದಕ್ಕಿಂತ ಒಂದೂವರೆ ಲೀಟ್ರ್ ಯೂರಿನ್ ಹೊರಗಡೆ ಬಂತ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಟಾಯ್ಲೆಟ್ನಲ್ಲಿ ಜಾಸ್ತಿ ಹೊತ್ತು ಪ್ರೆಷರ್ ಹಾಕೊಂಡು ಕೂತ್ಕೋಬಾರ್ದು. ಗರ್ಭಿಣಿಯರು ಆಹಾರ ಕ್ರಮವನ್ನು ಸರಿಯಾಗಿ ಮೇಂಟೈನ್ ಮಾಡಿದ್ರೆ, ಅಂದರೆ ಈ ಫೈಬರ್ ಯುಕ್ತ ಆಹಾರ, ನೀರು ಮತ್ತೆ ಜಾಸ್ತಿ ತಗೊಂಡು ಮೇಂಟೈನ್ ಮಾಡೋದ್ರಿಂದ ಇದರಿಂದ ತಪ್ಪಿಸ್ಕೋಬಹುದು. ಕುಳಿತುಕೊಂಡು ಕೆಲಸ ಮಾಡೋರು ಮಧ್ಯ ಮಧ್ಯ ಹೇಳ್ತಾ ಇರಬೇಕು. ಜಾಸ್ತಿ ಭಾರ ಎತ್ತವರು ಡಿವೈಡ್ ಮಾಡಿ ಭಾರ ಎತ್ತಿ, ಇಲ್ಲ ಡಿವೈಡ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಎರಡು ಮೂರು ಜನ ಸೇರಿ ಭಾರ ಎತ್ತಿ. ಸ್ಟೇಜ್ ಒನ್ನಲ್ಲಿದ್ದರೆ ನೀವು ಫೈಬರ್ ಫುಡ್ ತಗೊಂಡು ಅವಾಯ್ಡ್ ಮಾಡ್ಕೋಬಹುದು. ಅಂದ್ರೆ ಮಲಬದ್ಧತೆ ಆಗೋದೇ ಇರೋ ಥರ ನೋಡಿಕೊಂಡು. ಸ್ವಲ್ಪ ಏನಾದ್ರು ನೋವು ಆಗ್ತಿದೆ ಅಂತಂದ್ರೆ ಲೋಕಲ್ ಅನಸ್ಥಿಷಿಯಾ ಅನ್ನೋ ಸ್ಪ್ರೇ ಬರುತ್ತೆ, ಇದರಿಂದ ಆ ಜಾಗ ಬೆಂಡ್ ಆಗುತ್ತೆ, ಅಲ್ಲಿಗೆ ಸ್ಪ್ರೇ ಮಾಡ್ಕೊಂಡು ಮೇಂಟೈನ್ ಮಾಡ್ಕೋಬಹುದು. ಐಸ್ ಪ್ಯಾಕ್ನ ಕೂಡ ಇಟ್ಕೊಂಡು ನೋವಿಲ್ದೇ ಇರೋ ಥರ ಮಾಡ್ಬೋದು. ಈ ರೀತಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಮಾತ್ರೆ ಬೇಕಂದ್ರೆ ಕೆಲವು ಸಲ ಸ್ಟೀರಾಯ್ಡ್ಸ್ ಮಾತ್ರೆಗಳನ್ನ ತಗೋಬೇಕಾಗುತ್ತೆ. ಕೆಲವು ಕಡೆ ಕೂರ್ಬೇಕಾದ್ರೆ ನಿಮ್ಗೆ ಚುಚ್ಚಿದಂಗೆ ಅನ್ಸಿದ್ರೆ ಸ್ವಲ್ಪ ಸಾಫ್ಟ್ ದಿಂಬು ಆ ಥರದ್ದು ಹಾಕೊಂಡು ಸಾಫ್ಟ್ ಜಾಗದಲ್ಲಿ ಕೂತ್ಕೋಬೇಕು. ಹಾರ್ಡ್ ಸರ್ಫೇಸಲ್ಲಿ ಕೂರೋದನ್ನ ಅವಾಯ್ಡ್ ಮಾಡಬೇಕು. ಇನ್ನು ಸ್ಟೇಜ್ ಟೂ ಅಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ ಅದನ್ನು ಶ್ರಿಂಕ್ ಮಾಡಬೇಕು. ಶ್ರಿಂಕ್ ಮಾಡೋದಕ್ಕೆ ಯಾವ ರೀತಿ ಮಾಡ್ಬೋದು? ಇದ್ರ ಸುತ್ತ ಬ್ಯಾಂಡನ್ನ ಸುತ್ತಿ ಅಲ್ಲಿಗೆ ಬ್ಲಡ್ ಸಪ್ಲೈ ಆಗದೆ ಇರೋ ಥರ ಮಾಡಿ ಅದನ್ನು ಶ್ರಿಂಕ್ ಮಾಡ್ತಾರೆ. ಈಗ ಬ್ಲಡ್ ಸಪ್ಲೈ ಇಲ್ಲ ಅಂತಂದ್ರೆ ಅದು ಡೆಡ್ ಆಗುತ್ತಲ್ಲ, ಅವಾಗ ಆ ಥರ ಶ್ರಿಂಕ್ ಆಗುತ್ತೆ. ಕೆಲವು ಔಷಧಿಗಳನ್ನು ಅದ್ರ ಮೇಲೆ ಇಂಜೆಕ್ಟ್ ಮಾಡಿ ಶ್ರಿಂಕ್ ಮಾಡ್ಬೋದು, ಮೈಲ್ಡ್ ಕರೆಂಟ್ ಪಾಸ್ ಮಾಡಿ ಶ್ರಿಂಕ್ ಮಾಡ್ಬೋದು, ಇನ್ಫ್ರಾರೆಡ್ ಲೈಟ್ ಪಾಸ್ ಮಾಡಿ ಕೂಡ ಶ್ರಿಂಕ್ ಮಾಡ್ಬೋದು, ಫ್ರೀಸಿಂಗ್ ಮಾಡಿ ಕೂಡ ಶ್ರಿಂಕ್ ಮಾಡ್ಬೋದು, ಸ್ಟಿಚಸ್ ಹಾಕಿ ಕೂಡ ಶ್ರಿಂಕ್ ಮಾಡ್ಬೋದು. ಬ್ಲಡ್ ಸಪ್ಲೈ ಆಗದೆ ಇರೋ ಥರ ನೋಡ್ಕೊಳ್ಳೋದಷ್ಟೇ ಇಲ್ಲಿ ಕೆಲಸ. ಇವೆಲ್ಲ ಒಂದೇ ದಿನದಲ್ಲಿ ನಿಮಗೆ ಮುಗಿಯುತ್ತೆ, ನೀವು ಆರಾಮಾಗಿ ಮನೆಗೆ ಬರ್ಬೋದು. ಆಮೇಲೆ ಇವು ಆಗಲಿಲ್ಲ ಅಂತ ಅಂದರೆ ಇದು ಮೂರನೇ ಸ್ಟೇಜಲ್ಲಿ ಯಾವುದು ಆಗದೇ ಇದ್ದಾಗ ಸರ್ಜರಿ ಮಾಡಿ ಆ ಪೈಲ್ಸ್ ಪಾರ್ಟ್ನ ಟ್ರಿಮ್ ಮಾಡಿ ತೆಗಿಬೇಕಾಗುತ್ತೆ. ಈಗ ನಿಮಗೆ ಪೈಲ್ಸ್ ಬಗ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಮಸ್ಕಾರ.